ನೈಋತ್ಯ ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ನಾನು ನಾಮಪತ್ರವನ್ನು ಸಲ್ಲಿಸಿ ಬಂದಿದ್ದೇನೆ. ತಮ್ಮ ಮೂಲಕ, ಮಾಧ್ಯಮದ ಮೂಲಕ ನಮ್ಮ ಪದವೀಧರ ಕ್ಷೇತ್ರದ ನೋಂದಾಯಿತ ಮತದಾರರಲ್ಲಿ ನನ್ನ ವಿನಂತಿ, ಜೂನ್ 3ನೇ ತಾರೀಕಿಗೆ ನಡೆಯುವಂಥ ಚುನಾವಣೆಯಲ್ಲಿ ಕೆ ರಘುಪತಿ ಭಟ್ ಅಂತ ಹೆಸರಿನ ಮುಂದೆ, ಇದರಲ್ಲಿ ಯಾವುದೇ ಚಿಹ್ನೆ ಇರಲ್ಲ, ಹೆಸರಿನ ಮುಂದೆ ಒಂದು ಗುರುತನ್ನು ಹಾಕುವುದರ ಮೂಲಕ ನನಗೆ ವಿಧಾನ ಪರಿಷತ್ತಲ್ಲಿ ಪದವೀಧರರ ಎಲ್ಲರ ಪರವಾಗಿ ಕೆಲಸ ಮಾಡುವಂಥ ಒಂದು ಅವಕಾಶವನ್ನು ಕೊಡಬೇಕು ಅಂತ ನಾನು ವಿನಂತಿಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ನಾನೀಗಾಗಲೇ ಜನಪ್ರತಿನಿಧಿಯಾಗಿ 2001ನೇ ಇಸ್ವಿಯಲ್ಲಿ ಉಡುಪಿ ನಗರಸಭೆಯ ನಗರಸಭಾ ಸದಸ್ಯನಾಗಿ, 2004, 2008 ಮತ್ತು 2018 ಹೀಗೆ ನಾನು ಸ್ಪರ್ಧಿಸಿದಂಥ 3 ವಿಧಾನಸಭಾ ಚುನಾವಣೆಯಲ್ಲಿ ವಿಧಾನಸಭಾ ಸದಸ್ಯನಾಗಿ ಆಯ್ಕೆಯಾಗಿ ಪ್ರಾಮಾಣಿಕವಾಗಿ ಜನರ ಕೆಲಸವನ್ನು, ಪಕ್ಷದ ಕೆಲಸವನ್ನು ಯಶಸ್ವಿಯಾಗಿ ಮಾಡಿದಂಥ ಒಂದು ಸಂತೃಪ್ತಿ ನನಗಿದೆ. ನಾನು ಶಾಸಕನಾಗಿದ್ದ ಅವಧಿಯಲ್ಲಿ ಶಾಸಕರಾಗಿ ಅಭಿವೃದ್ಧಿಯ ಕೆಲಸಗಳು, ಸರ್ಕಾರಗಳಿಂದ ಎಷ್ಟು ಅನುದಾನಗಳನ್ನು ತರಬೇಕಾ ಅದೆಲ್ಲವನ್ನ ವಿಶೇಷವಾದ ಪ್ರಯತ್ನ ಮಾಡಿ ವಿಶಿಷ್ಟವಾದಂಥ ಯೋಜನೆಗಳನ್ನು ನಮ್ಮ ಕ್ಷೇತ್ರಕ್ಕೆ ತರುವಂಥ ಒಂದು ಸುಯೋಗ ನನಗೆ ಸಿಕ್ಕಿದೆ. ನೀವು ಉಡುಪಿಯಲ್ಲಿ 2004ಕ್ಕಿಂತ ಮೊದಲು ಉಡುಪಿ ಹೇಗಿತ್ತು, ಉಡುಪಿ ಒಂದು ಕಂಜೆಷನ್ ಸಿಟಿ ಅಂತಿತ್ತು. ಉಡುಪಿಯಲ್ಲಿ ಕೆಲಸ ಮಾಡಿದ ಕೆಲವು ಪತ್ರಕರ್ತರು ನೀವು ಇದ್ದೀರಿ. ಸಿಂಗಲ್ ರೋಡ್, ಉಡುಪಿಯಿಂದ ಮಣಿಪಾಲಕ್ಕೆ ಹೋಗಬೇಕಾದ್ರೆ ಹೋಗ್ಲಿಕ್ಕೆ ಬಸ್ ಇತ್ತು, ಬರಬೇಕಾದ್ರೆ ಶಾರದಾ ಕಲ್ಯಾಣ ಮಂಟಪದಿಂದ ತಿರುಗಿ ಬರಬೇಕಿತ್ತು. ಯಾಕಂದರೆ 2 ಬಸ್ಸು ಪಾಸ್ ಆಗ್ತಿರ್ಲಿಲ್ಲ, ಅಗಲ ಕಿರಿದಿತ್ತು. ಫಸ್ಟ್ ಉಡುಪಿಯಲ್ಲಿ 4 ಲೇನ್ ಯುಗವನ್ನು ಪ್ರಾರಂಭ ಮಾಡಿದ್ದು ನಮ್ಮ ಮಾರ್ಗದರ್ಶಕರಾದ ಡಾಕ್ಟರ್ VS ಆಚಾರ್ಯ ಜೊತೆಯಲ್ಲಿ. ಉಡುಪಿ ಎಲ್ಲ ರಸ್ತೆಗಳನ್ನು ಅಗಲೀಕರಣ ಇರ್ಬೋದು ಅಥವಾ ಇನ್ನಿತರ ಯೋಜನೆಗಳು, ಇದೆಲ್ಲವನ್ನು ನಾನು ಯಶಸ್ಸಾಗಿ ಮಾಡಿದ್ದೇನೆ. ಆಧಾರದಲ್ಲಿ ನಾನು ಶಾಸಕನಾಗಿ, ವಿಧಾನಸಭಾ ಸದಸ್ಯನಾಗಿ ಯಾವ ಕೆಲಸವನ್ನು ಮಾಡಿದ್ದೇನೆ ಆ ಸಾಧನೆಯ ಆಧಾರದಲ್ಲಿ ಇವತ್ತು ಪದವೀಧರ ಮತದಾರರ ಹತ್ರ ಮತವನ್ನು ಯಾಚಿಸ್ತಾ ಇದ್ದೇನೆ. ಮತ್ತು ನಾನು ಶಾಸಕನ ಸಂದರ್ಭದಲ್ಲಿ ಶಾಸಕರುಗಳು ಮಾಡದೇ ಇದ್ದಂಥ ವಿಶಿಷ್ಟವಾದಂಥ ಕೆಲಸಗಳನ್ನು ಮಾಡಿ ಸಂತೃಪ್ತಿ ನನಗಿದೆ. ಇಸ್ವಿಯಲ್ಲಿ ವಿಧಾನಸಭೆ ಚುನಾವಣೆ ಬರುವಾಗ ನಾನೇ ಮತ್ತೊಮ್ಮೆ ಅಭ್ಯರ್ಥಿ ಅಂತ ಎಲ್ಲ ರೀತಿಯ ತಯಾರಿಗಳನ್ನು ಮಾಡಿ, ಬೂತ್ ಸಂಗಮ ಅಂತ ಪ್ರತಿ ಬೂತಿಂದ ಮಾಡಿ ಎಲ್ಲ ಮಾಡಿದರು. ಕೊನೆಯ ಕ್ಷಣದಲ್ಲಿ ನನಗೆ ಟಿಕೆಟನ್ನು ನಿರಾಕರಿಸಲ್ಪಟ್ಟಿತ್ತು ಪಕ್ಷದಿಂದ. ನನಗೆ ತುಂಬ ಬೇಸರ ಆಯಿತು ಆ ದಿವಸ. ಆದರೆ ನಾನು ಪಕ್ಷ ನಿಷ್ಠೆಯನ್ನು ಬದಲಿಸಲಿಲ್ಲ. ಪಕ್ಷದ ನನ್ನನ್ನು ನಡ್ಕೊಂಡಂಥ ರೀತಿ ನನಗೆ ಬೇಸರ ಆಗಿದೆ. ಆದರೆ ನಾನು ಪಕ್ಷದ ಪರವಾಗಿ ಕೆಲಸ ಮಾಡ್ತೇನೆ ಅಂತ ಹೇಳಿ ನಾನು ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸಲಿಕ್ಕೆ ನಾನು ವಿಶೇಷವಾದಂಥ ಪ್ರಯತ್ನವನ್ನು ಮಾಡಿ ನಾನು ಗೆಲ್ಲಿಸಿದೆ. ಪಕ್ಷದಲ್ಲಿ ಸಕ್ರಿಯವಾಗಿದ್ದೆ. ಆ ಸಂದರ್ಭದಲ್ಲಿ ಪದವೀಧರ ಕ್ಷೇತ್ರಕ್ಕೆ ಶಾಸಕರಾಗಿದ್ದಂಥವ್ರು ಆಯನೂರು ಮಂಜುನಾಥ್ ರಾಜೀನಾಮೆ ಕೊಟ್ಟಿದ್ದು, ಅದು ಸ್ಥಾನ ತೆರವಾಗಿತ್ತು. ಅವರು ಆಗ JDSಗೆ ಹೋಗಿದ್ದರು, ಈ ಕಾಂಗ್ರೆಸ್ಗೆ ಹೋಗಿದ್ದಾರೆ, ಆಗ JDSಇಂದ ಕ್ಯಾಂಡಿಡೇಟ್ ಆಗಿದ್ದರು. ಆಗ ನಾನು ನಮ್ಮ ಪ್ರಮುಖರ ಹತ್ರ, BJPಯ ಪ್ರಮುಖರ ಹತ್ರ, ಅದು ಬೈ ಇಲೆಕ್ಷನ್ ಬಂದರೆ ನನಗೊಂದು ಅವಕಾಶ ಕೊಡಬೇಕು, ಯಾಕಂದರೆ ನನಗೆ ಈ ಚುನಾವಣೆ ನೀವು ಎಲ್ಲಿಯಾದರೂ ನನ್ನನ್ನು ರಾಜಕೀಯವಾಗಿ ಮುಗಿಸಲೇಬೇಕು ಅಂತ ಮಾಡಿದರೆ ಚೇಂಜ್ ಮಾಡಿ, ಏನು ತೊಂದರೆ ಇಲ್ಲ. ಅಥವಾ ಯಾವುದೋ ಸಾಮಾಜಿಕ ನ್ಯಾಯಕ್ಕೋಸ್ಕರ ನನಗೇನು ಕನ್ವಿನ್ಸ್ ಮಾಡಿದರು ಅಂದರೆ, 3 ಜಿಲ್ಲೆಗಳಲ್ಲಿ ಮೀನುಗಾರರ ಪ್ರಾತಿನಿಧ್ಯಕ್ಕೆ ಕೊಡಲಿಕ್ಕಾಗಲ್ಲ, ಕಾಪುವಲ್ಲಿ ಯಶ್ಪಾಲ್ ಸುವರ್ಣರಿಗೆ ಕೊಟ್ಟರೆ ನಮ್ಮ ರಿಪೋರ್ಟ್ ಪ್ರಕಾರ ಗೆಲ್ಲಿಕ್ಕೆ ಕಷ್ಟ ಆಗ್ತದೆ, ಬೇರೆ ಎಲ್ಲಿಯೂ ಮೀನುಗಾರರಿಗೆ ನಮಗೆ ಪ್ರಾತಿನಿಧ್ಯ ಕೊಡಲಿ ಒಂದು ಕೊಡಲೇಬೇಕು ಸಾಮಾಜಿಕ ನ್ಯಾಯ ದೃಷ್ಟಿಯಿಂದ. ಸೊ ಉಡುಪಿಯಲ್ಲಿ ನೀವು ಯಾರು ನಿಂತರೂ ಗೆಲ್ಲುವಂಥ ಪರಿಸ್ಥಿತಿ ಇದೆ, ಹಾಗಾಗಿ ನಿಮ್ಮ ಸ್ಥಾನವನ್ನು ಅವರಿಗೆ ಕೊಡಬೇಕಾಯ್ತು, ನಿಮ್ಮ ನೆಗೆಟಿವಿಂದ ಅಲ್ಲ. ನಿಮ್ಮನ್ನು ಖಂಡಿತವಾಗಿಯೂ ಪಕ್ಷ ಗೌರವದಿಂದ ನಡೆಸ್ಕೊಳ್ತದೆ, ನಿಮಗೆ ಸ್ಥಾನಮಾನಗಳನ್ನು ಮುಂದಿನ ಕೊಡ್ತೇವೆ ಅಂತ ಆ ಸಂದರ್ಭದಲ್ಲಿ ಹೇಳಿದರು. ಅವ್ರು ಹೇಳೋ ಮೊದಲು ನಾನು ಕೆಲಸ ಶುರು ಮಾಡಿದ್ದೆ. ನಾನು ಯಾರು ಪಕ್ಷದ ನಾಯಕರು ಭರವಸೆ ಕೊಟ್ಟು ನಾನು ಕೆಲಸ ಶುರು ಮಾಡಿದ್ದಲ್ಲ, ನಾನು ಕೆಲಸ ಶುರು ಮಾಡಿದ್ದೆ. ಹಾಗೆ ನಾನು ಹೇಳಿದೆ, ನಿಮಗೆ ನನ್ನನ್ನು ರಾಜಕೀಯವಾಗಿ ಮುಗಿಸಲೇಬೇಕು ಅಂತಿದ್ರೆ ನೀವು ಪದವೀಧರ ಕೊಡಬೇಡಿ, ಅಥವಾ ಮೊನ್ನೇನೋ ಸಾಮಾಜಿಕ ನ್ಯಾಯಕ್ಕೆ ತೊಂದರೆ ಆಗಿದೆ ಅಂತ ಹೇಳಿದರೆ ಇದಕ್ಕಿಂತ ಒಳ್ಳೆ ಅವಕಾಶ ನನಗೆ ಬೇರೆ ಇಲ್ಲ. ನಾನು ಪದವೀಧರ ಕ್ಷೇತ್ರಕ್ಕೆ ಅತ್ಯಂತ ಸೂಕ್ತವಾದಂಥ ಅಭ್ಯರ್ಥಿ ಆಗ್ತೇನೆ ಪಾರ್ಟಿಯಿಂದ. ಯಾಕಂದರೆ ಹೆಚ್ಚಾಗಿ ಇಂಥದ್ದಕ್ಕೆ ಪಕ್ಷದ ಹಿರಿಯರನ್ನು, ಒಬ್ಬ ಹಿರಿಯರ ಮನೆ ಅಂತಲೇ ಇದೆ ಅದಕ್ಕೆ. ಸೊ ನಾನು 3 ಬಾರಿ ಶಾಸಕನಾಗಿ ಒಂದು 30-35 ವರ್ಷದಿಂದ ಡಾಕ್ಟರ್ VS ಆಚಾರು, ಸಂಜೀವ್ ಶೆಟ್ಟಿ ಇವರೊಟ್ಟಿಗೆಲ್ಲ ನಾನು, ಸೋಮಶೇಖರ್ ಭಟ್ರು, ಗುಜ್ಜಾರಿ ಅವರೊಟ್ಟಿಗೆಲ್ಲ ಕೆಲಸ ಮಾಡಿದಂಥವ್ರು. ಹಾಗಾಗಿ ನಾನು ಸೂಕ್ತವಾಗ್ತೇನೆ ಅಂತೇಳಿ ಆಗೆಲ್ಲರೂ ಖಂಡಿತವಾಗಿ ನೀವು ಅದಕ್ಕೆ ಸೂಕ್ತ ಆಗ್ತೀರಿ, ಈ ಸರ್ತಿ ನಿಮಗೆ ಅನ್ಯಾಯ ಆಗೋದಿಲ್ಲ, ಖಂಡಿತ ಆಗ್ತದೆ ಅಂತ ಹೇಳುವಂಥದ್ದು ಹೇಳಿದರು. ಬೈ ಇಲೆಕ್ಷನ್ ಬರಲಿಲ್ಲ, ಇದಾಯಿತು, ಯಾವುದು ವೋಟರ್ ಲಿಸ್ಟ್ ಎಡಿಷನ್ಗೆ ಬರುವಾಗ ಮತ್ತೊಮ್ಮೆ ನಾನು ಎಲ್ಲ ನಾಯಕರ ಹತ್ರ ಹೋದೆ. ಎಲ್ಲ ನಾಯಕರು, ರಾಷ್ಟ್ರೀಯ ನಾಯಕರುಗಳಿಂದ ಹಿಡಿದು ರಾಜ್ಯ ನಾಯಕರುಗಳ ಮಧ್ಯೆ. ಆಗ ಹೊಂದಾಣಿಕೆಯ ಪ್ರಾರ್ಥನೆ ಸ್ಟಾರ್ಟ್ ಆಗಿತ್ತು. ಅಂದರೆ NDA ಭಾಗ ಆಗಿತ್ತು JDS. ಮತ್ತು ಆಗ ಸಿಟ್ಟಿಂಗಿಗೆ ಕೊಡ್ತಾರೆ ಅಂತ ಹೇಳುವಂಥದ್ದು ಆಗಲೇ ಒಂಥರ ಇದರೊಳಗೆ ನಿರ್ಣಯ ಆಗಿತ್ತು. ಆಗ ನಾನು ಹೇಳಿದ್ದೆ, ಮೇಲೆಗೆ ನಾವು ಹಿಂದಿನಿಂದಲೂ ಸಂಪ್ರದಾಯ ನಡ್ಕೊಂಡು ಬಂದದ್ದು ನಮ್ಮ BJPದ್ದು, ಕರಾವಳಿ ಭಾಗಕ್ಕೆ ಶಿಕ್ಷಕರು, ಆಗ ಪದವೀಧರರು ಮಲೆನಾಡಿಗೆ ಅಂತ ಹೇಳುವಂಥದ್ದು ಇತ್ತು. ಆ ದೃಷ್ಟಿಯಿಂದ ಈಗ ನನಗೆ ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ಕೊಂಡು ಆಗ ಎಲ್ಲರೂ ಹೇಳಿದ್ರು, ಇಲ್ಲ ಮೇಲೆಗೆ ಒಂದು JDS ಹೊಂದಾಣಿಕೆ ಆದಮೇಲೆ ನಾವು ಉಡುಪಿ ಮಂಗಳೂರಿಗೆ ಕೊಡಲೇಬೇಕಾಗ್ತದೆ, ಹಾಗಾಗಿ ನೀವಂತೂ ಸೀನಿಯರ್, ನಿಮ್ಗೆ ಕೊಡುವ ಅಂತ ಎಲ್ಲರೂ ಹೇಳಿದ್ರು. ನಾನು ಕೆಲಸ ಶುರು ಮಾಡಿ ಅಂತ ಹೇಳಿದ್ರು. ನಾನು ಆ ಪ್ರಕಾರ ಎಡಿಷನ್ಗೆ ಉಡುಪಿಯಲ್ಲಿ, ಮಂಗಳೂರಲ್ಲಿ, ಬೇರೆ ಬೇರೆ ಶಿವಮೊಗ್ಗ ಈ ಭಾಗ ಎಲ್ಲ ಪ್ರವಾಸವನ್ನು ಮಾಡಿ ನನ್ನ ಸಾಕಷ್ಟು ಪ್ರಯತ್ನವನ್ನು ನಾನು ಮಾಡಿದೆ. ನಾನು ಹೇಳ್ತಾ ಇದ್ದೆ, ಯಾರನ್ನಾರು ಅಭ್ಯರ್ಥಿ ಘೋಷಣೆ ಮಾಡಿಬಿಡಿ, ಮತ್ತೆ ಈ ಸಮಯ ಇಲ್ಲ, ಅಪ್ರೋಚ್ ಆಗ್ಲಿಕ್ಕಾಗಲ್ಲ, ಈಗ ನೋಡಿ ಎಲ್ಲಿದೆ 15 ದಿವಸದಲ್ಲಿ ಯಾವ ಕ್ಷೇತ್ರಗಳನ್ನು ಭೇಟಿ ಆಗ್ಲಿಕ್ಕಾಗ್ತದೆ ಅಂತ. ಆದರೆ ಇಲ್ಲ, ಲೋಕಸಭೆ ಚುನಾವಣೆಯ ನಂತರ ಮಾಡ್ತೇವೆ ಅಂದರು. ಆಗ ಹೇಳ್ತಾ ಇದ್ರು, ಡಾಕ್ಟರ್ ಧನಂಜಯ ಸರ್ಜಿ ಅಂತ ಒಂದು ಹೆಸರು ಇದೆ, ಅವರಿಗೆ ನಾವು ಈಗ ಕೊಡದಿದ್ರೆ ಅಲ್ಲಿ ಲಿಂಗಾಯತರ ಒತ್ತಿಗೆ ನಮ್ಗೆ ತೊಂದರೆ ಆಗ್ತದೆ, ಚುನಾವಣೆ ನಂತರ ಖಂಡಿತವಾಗಿ ನಿಮಗೆ ಕೊಡಬೇಕಾಗ್ತದೆ, ಯಾಕಂದರೆ ಭೌಗೋಳಿಕವಾಗಿ ಒಂದು ಕರಾವಳಿ ಭಾಗಕ್ಕೆ ಕೊಡಬೇಕಾಗ್ತದೆ, ಆದರೆ ಚುನಾವಣೆ ಆದ ನಂತರ ನಿಮಗೆ ಘೋಷಣೆ ಮಾಡ್ತೇವೆ ಅಂತ ಹೇಳಿದರು. ನನ್ನನ್ನು ಲೋಕಸಭೆಯ ಪ್ರಭಾರಿಯನ್ನಾಗಿ ಮಾಡಿದರು ಶಿವಮೊಗ್ಗ ಲೋಕಸಭೆಗೆ. ನಾನು ಎನಿಸಿದೆ, ಸ್ವಲ್ಪ ಅಲ್ಲಿ ಚುನಾವಣೆಗೆ ಸಹಾಯ ಆಗಲಿ ಅಂತ ನನ್ನನ್ನು ಮಾಡಿರ್ಬೋದು ಅಂತ. ನಾನು 42 ದಿವಸ ರಾತ್ರಿ ಹಗಲು ಅಲ್ಲೇ ಉಳಿದು ಶಿವಮೊಗ್ಗ ಲೋಕಸಭೆಯ ಪ್ರಭಾರಿಯಾಗಿ BJPಯ ಪರವಾಗಿ ಪೂರ್ತಿ ಕೆಲಸ ಮಾಡಿದೆ. ಆ ಸಮಾಧಾನ ಇದೆ ನನಗೆ, ಮೋದಿಯನ್ನು ಪ್ರಧಾನಿ ಮಾಡಲಿಕ್ಕೆ ನನ್ನ ಒಂದು ಅಳಿಲ್ ಸೇವೆಯನ್ನು ಮಾಡಿದ್ದೇನೆ ಅಂತ ಹೇಳುವಂಥ ಸಮಾಧಾನ ಇದೆ. ಸ್ವಲ್ಪ ರೂಮರ್ಸ್ ಬರ್ಲಿಕ್ಕೆ ಶುರುವಾಯಿತು, ಇಲ್ಲ ಲಿಂಗಾಯತರಿಗೆ ಕೊಡ್ತಾರೆ, ಅಲ್ಲಿಗೆ ಕೊಡ್ತಾರೆ ಅಂತ ಹೇಳುವಂಥದ್ದಿತ್ತು. ನಾನು ಹಾಗೆ ಹೇಳಿದೆ, ನೋಡಿ ನಾನೀಗ ಮುಂದೆ ಹೋಗಿ ಆಗಿದೆ, ನನಗೆ ಒಂದು ಸರ್ತಿ ಸಮಸ್ಯೆ ಆಗಿ ನನಗೆ ಮತ್ತೊಮ್ಮೆ ಸಮಸ್ಯೆ ಮಾಡಬೇಡಿ. ಇಲ್ಲ, ಎರಡು ಹೆಸರು ಹೋಗಿದೆ, ಕೊಡ್ತೇವೆ ಕೊಡ್ತೇವೆ. ಲಾಸ್ಟ್ ಮಿನಿಟ್ವರೆಗೆ ನಾನು ಕೊನೆಯ ದಿವಸವೂ BJPಯ ಕಚೇರಿಯಲ್ಲಿದೆ. ಬೆಳಿಗ್ಗೆ ಲೋಕಸಭೆಯ ಇದಿತ್ತು ಸಭೆ, ಲೋಕಸಭೆಯ ಒಂದು ಚಿಂತನ ಮಂಥನ ಸಭೆ BJPದು ಕಚೇರಿಯಲ್ಲಿತ್ತು. ಮತ್ತು ಸಂಜೆವರೆಗೂ ಡಿಕ್ಲೇರ್ 8, 8:30 ಗಂಟೆಗೆ ಆಯಿತು. ನಾನು 6, 6:30 ಗಂಟೆವರೆಗೆ BJP ಕಚೇರಿ ರಾಜ್ಯಾಧ್ಯಕ್ಷರ ಹತ್ರ, ಪ್ರಭಾರಿ ಕಾರ್ಯದರ್ಶಿಗಳ ಹತ್ರ, ಮಾಜಿ ಮುಖ್ಯಮಂತ್ರಿಗಳು ಎಲ್ಲರ ಹತ್ರ ತಿರುಗ್ತಾ ಇದ್ದೆ, ಏನು ಹೇಳಿ ನಾವು ಇಲ್ಲ ಎರಡು ಹೆಸರು ಹೋಗಿದೆ, ಮೇಲಿಂದ ಬರ್ತದೆ, ಮೇಲಿಂದ ಬರ್ತದೆ, ಮೇಲಿಂದ ಯಾರಿಗಾರು ಮಾತಾಡ್ಬೇಕು, ಬೇಡಪ್ಪ ಬೇಡಪ್ಪ ಅದೆಲ್ಲ ಆಗಿದೆ ಅಂತಾರೆ. ನನ್ನ ಮೇಲೆ ನಾನೇನು ಲಾಬಿ ಮಾಡ್ಕೊಂಡು ಹೋಗುವಂಥವನಲ್ಲ. ನಾನು ಯಾವ ಧೈರ್ಯದಲ್ಲಿದ್ದೆ ಅಂದರೆ ಎರಡು ಅರ್ಹತೆ, ಒಂದು ಭೌಗೋಳಿಕವಾಗಿ ಮೇಲೆ JDSಗೆ ಕೊಡದೇ ಇದ್ದರೆ ಶಿಕ್ಷಕರಲ್ಲಿ ಪದವೀಧರ ಅಲ್ಲಿ ಹೋಗ್ಬೋದು.
ಆಗ ನನಗೂ ಕೇಳಿದರು ಸುರಿಗೆ, ನೀವು ಒಂದು ಪಕ್ಷ ಅಂಥದ್ದಾದರೆ ಶಿಕ್ಷಕರಿಗೆ ನೋಡಲಿಕ್ಕೆ ತಯಾರಿದ್ದೀರಾ? ನಾನು ಹೇಳಿದೆ, ಪಕ್ಷ ಹೇಳಿದರೆ ನಾನು ತಯಾರಿದ್ದೇನೆ, ನನಗೆ ಒಟ್ಟಾರೆ ಕೆಲಸ ಮಾಡಬೇಕೀಗ, ಅಂದರೆ ನಾನು ಖಾಲಿ ಇದ್ದೇನೆ, ಜನಪ್ರತಿನಿಧಿ ಆದರೆ ನಾನು ಕೆಲಸ ಮಾಡಲಿಕ್ಕಾಗ್ತದೆ ಅಂತ. ಕಡೆಗೆ ನನಗೆ ಯಾವ ಧೈರ್ಯದಲ್ಲಿದ್ದೆ ಅಂತ ಹೇಳಿದರೆ, ಶಿಕ್ಷಕರು ಮೇಲೆ ಕೊಟ್ಟ ಮೇಲೆ ಖಂಡಿತ ಕರಾವಳಿಗೆ ಅನ್ಯಾಯ ಆಗಲಿಕ್ಕಿಲ್ಲ. ಕರಾವಳಿಯ ಜನ BJPಯನ್ನು ನಿರಂತರವಾಗಿ ಬೆಂಬಲಿಸ್ಕೊಂಡು ಬಂದಂಥವ್ರು, ಅನ್ಯಾಯ ಆಗಲಿಕ್ಕಿಲ್ಲ, ಭಾರಿ ವಿಶ್ವಾಸ ಇದೆ. ಕೊನೆಯವರೆಗೆ ಅದನ್ನೇ ಹೇಳ್ತಾ ಇದ್ದೆ. ಲಾಸ್ಟಿಗೆ ಡಿಕ್ಲೇರ್ ಆಗುವಾಗಲೇ ಗೊತ್ತಾಯಿತು. ಅದು ಖುಷಿ ಇದೆ ನನಗೆ, ಸರಿ ಇದೆ, ಸರಿ. ಅದರ ಬಗ್ಗೆ ನನಗೆ ತುಂಬ ಸಂತೋಷ ಇದೆ. ಮೊನ್ನೆ ಲೋಕಸಭೆ ಚುನಾವಣೆಯಲ್ಲೂ 42 ದಿವಸ ರಾತ್ರಿ ಹಗಲು ನಾನು ಅಲ್ಲಿ ನಿಂತು ಲೋಕಸಭಾ ಅಭ್ಯರ್ಥಿಯ ಬಗ್ಗೆ ಶಿವಮೊಗ್ಗದಲ್ಲಿ ನಂಗೆ ಪ್ರಭಾರಿ ಕೊಟ್ಟದಕ್ಕೆ ಅದರ ಬಗ್ಗೆ ಸಮಾಧಾನ ಇದೆ. ನನಗೆ ಪಕ್ಷದ ಬಗ್ಗೆ ಕೆಲಸ ಮಾಡಿದ ಬಗ್ಗೆ ಯಾವುದು 2023 ತಪ್ಪಿದ ಬಗ್ಗೆ ಬೇಸರ ಇದೆ, ಅದು ಬೇರೆ ವಿಷಯ. ಯಾರಿಗೂ ಬೇಸರ ಆಗ್ತದೆ. ಸಿಟ್ಟಿಂಗ್ ಒಂದು ಸರ್ತಿಯೂ ಸೋಲ್ದಿದ್ದ ಅಭ್ಯರ್ಥಿಯನ್ನು ಯಾವುದೋ ಜಾತಿಯ ಕಾರಣಕ್ಕೋಸ್ಕರ ನಾವು ಸಿಟ್ಕೊಳ್ಳೋ ಬೇಸರ ಆಗ್ತದೆ. ಆದರೆ ಆನಂತರ ಪಕ್ಷದ ಪರವಾಗಿ ನಾನು ಕೆಲಸ ಮಾಡಿದ್ದಕ್ಕೆ ನನಗೆ ಗೌರವ ಇದೆ. ಸರ್, ನೀವು ಇವತ್ತು ನೆನಪು ಮಾಡ್ಕೊಳ್ಳಿ, ಯಾವುದಾದ್ರೊಬ್ಬ ಶಾಸಕ ಇಡೀ ದೇಶದಲ್ಲಿ ಸಿಟ್ಟಿಂಗ್ ಇರುವಾಗ ಎರಡೆರಡು ಚುನಾವಣೆಯಲ್ಲಿ ಇನ್ನೊಂದು ಅಭ್ಯರ್ಥಿಯ ಪರವಾಗಿ ಕೆಲಸ ಮಾಡಿದಂತಹದ್ದು ನಾನು. 2013ರಲ್ಲಿ ಸೀಟ್ ನಿರಾಕರಣೆ ಆಯ್ತು ನನಗೆ. ಆಗ ಸುಧಾಕರ್ ಶೆಟ್ಟಿನ ಕ್ಯಾಂಡ್ ಕೊಟ್ಟರು. ಅವರು ಪಾಪ ಜೀವಂತ ಇರುವವರೆಗೆ ನನ್ನನ್ನು ನೆನಪಿಸ್ತಾ ಇದ್ರು. 2018ರಲ್ಲಿ ಚುನಾವಣೆ ಬರುವಾಗ ರಘುಪತಿ ಭಟ್ರಿಗೆ ಸೀಟ್ ಕೊಡಬೇಕು ಅಂತ ಹೇಳ್ತಾ ಇದ್ರು. ಯಾಕಂದ್ರೆ ಅವ್ರ ಪರವಾಗಿ ಅವರೆಷ್ಟು ಕೆಲಸ ಮಾಡಿದ್ರು ಅದಕ್ಕಿಂತ ಜಾಸ್ತಿ ಕೆಲಸ ಮಾಡಿದ್ರು. ಈ ಸರ್ತಿಯು ಯಶ್ಪಾಲ್ ಸುವರ್ಣ ಅವರು ನಿಂತಾಗ ಅಷ್ಟೇ, ಎರಡೆರಡು ಚುನಾವಣೆಯಲ್ಲಿ ಸೀಟ್ ನಿರಾಕರಿಸಲ್ಪಟ್ಟಾಗ ಪಕ್ಷದ ಪರವಾಗಿ ಕೆಲಸ ಮಾಡಿದಂಥ ಏಕೈಕ ಇಡೀ ರಾಜ್ಯದಲ್ಲಿ ಯಾರಿದ್ದಾರೆ? ಒಂದು ಸರ್ತಿ ಆದಾಗ ಯಾರೋ ಮಾಡಿರ್ಬೋದು, ಎರಡೂ ಸರ್ತಿ ರಿಪೀಟ್ ಆದಾಗಲೂ ನಾನು ಮಾಡಿದ್ದೇನೆ.
ಈಗ ಕೋಟ ಶ್ರೀನಿವಾಸ ಪೂಜಾರಿ ಅವರಿಗೆ ನೀವು ಕ್ಯಾಂಪೇನ್ ಮಾಡಿದ್ದೀರಾ?
ಅಲ್ಲಲ್ಲ, ಅದು ಯಾವುದು ಅಂತ ನೀವು ವಿಮರ್ಶೆ ಮಾಡಬೇಕು,
ಅಲ್ಲ, ನಮ್ಗೆ ಗೊತ್ತಾಗಲ್ಲ, ನಾವು ಔಟ್ಸೈಡರ್ಸ್,
ಅಲ್ಲ,
ನನಗೂ ಗೊತ್ತಿಲ್ಲ.
ನೀವು ಇನ್ಸೈಡರ್ಸ್.
ನಿಮಗೆ ಯಾರು ಈಗ ಇಂಥ ಇದು
ಅಲ್ಲ, ಈಗ ರಘುಪತಿ ಭಟ್ರೆ,
ಈಗ ನಾನು ಸ್ಪಷ್ಟ ಹೇಳ್ತೇನೆ,
ಕೊನೆ ಕ್ಷಣದಲ್ಲಿ ನಿಮಗೆ ನಿರಾಕರಿಸುವ ಹಾಗೆ ಮಾಡಿದ್ದು ಯಾರು ಅಂತ ನೀವು ಹೇಳ್ತೀರಿ?
ಅದು ಯಾರು ಅಂತ ನನಗೆ ಗೊತ್ತಿಲ್ಲ.
ಅಲ್ಲ,
ನನಗೆ ಗೊತ್ತಿದ್ರು ನಾನು ಹೇಳೋಲ್ಲ.
ಅಲ್ಲ, ಈಗ
ನೀವು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ
ಯಾಕಂದ್ರೆ
ಅಭ್ಯರ್ಥಿಗಳ ಆಯ್ಕೆ ವಿಚಾರದಲ್ಲಿ ಕೇಂದ್ರದ ಹಿರಿಯರನ್ನ ದಾರಿ ತಪ್ಪಿಸ್ತಾ ಇರೋರು ಯಾರು?
ನೋಡಿ, ಇವತ್ತು ಏನಾಗಿದೆ ನಮ್ಮ ಪಕ್ಷದಲ್ಲಿ ಅಂತ ಹೇಳಿದರೆ, ಮುಂಚೆ ಎಲ್ಲ ಒಂದು ವಿಧಾನಸಭೆ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು ಇಂಥದ್ದೆಲ್ಲ ಆದರೆ ಬೂತ್ ಮಟ್ಟದಿಂದ ಹೆಸರು ತಗೊಂಡು ಮಂಡಲದಲ್ಲಿ ಚರ್ಚೆಯಾಗಿ ಜಿಲ್ಲೆಯಲ್ಲಿ ಒಂದೇ ಹೆಸರು ಮಾಡಿ ಹೋಗುದು, ಎಲ್ಲ ರಾಜ್ಯದಲ್ಲಿ ಫೈನ್. ಈಗ ರಾಜ್ಯದಲ್ಲಿ ಒಂದೇ ಹೆಸರು ಹೋದ್ರೆ ಅಲ್ಲಿ ಬೇರೆ ಬರ್ತದೆ.
ಅಲ್ಲ, ಈಗ ಇಲ್ಲಿಂದ ಒಂದು ಹೆಸರು ಹೋದ್ರೆ ಸಹ.
ಯಶಸ್ವಿ ಆಗೋದಾದ್ರೆ ನಾನು ಇವತ್ತು ಇಲ್ಲಿ ಬಂದು ನಿಮ್ಮ ಪತ್ರಿಕಾಗೋಷ್ಠಿ ಮಾಡ್ತೇನೆ. ನಾನು ನೋಡಿ, ಒಂದು ಸ್ಪಷ್ಟ ನಿರ್ಧಾರ, ಗೆಲ್ಲಿ ಸೋಲ್ಲಿ, ನಾನು ಗೆಲ್ಲಿಕ್ಕೆ ನಿಂತದ್ದು, ಗೆಲ್ಲಿ ಸೋಲ್ಲಿ ನಾನು ಒಮ್ಮೆ ಇಟ್ಟ ಹೆಜ್ಜೆಯನ್ನು ಹೆಜ್ಜೆ ಇಡುವ ಮೊದಲು ನಾನು ತುಂಬ ಯೋಚನೆ ಮಾಡ್ತೇನೆ.
ಯುಕ್ತಿ ಮಾಡಿದ ಮೇಲೆ ನಾನು ಹಿಂದೆ ಬರಲ್ಲ, ಇದು ಭಾಳ ಸ್ಪಷ್ಟ. ಬೇರೆ ಬೇರೆ ಒತ್ತಡಗಳು ನನಗೀಗ 2-3 ದಿವಸ ಬರ್ತಾ ಇದೆ, ಆದರೆ ಅದಿಲ್ಲ. ನಾನು ನಿಂತಾ ಇರೋದು ಕಾರ್ಯಕರ್ತರ ಧ್ವನಿಯಾಗಿ ನಿಂತಾ ಇರೋದು. ಈ ಇಂಥ ತಪ್ಪುಗಳ ವಿರುದ್ಧ ಯಾರಾದರೂ ಒಬ್ಬರು ಮಾತಾಡಲೇಬೇಕು, ಇದು ಗೊತ್ತಾಗಬೇಕು, ಕೇಂದ್ರಕ್ಕೂ ರಾಜ್ಯಕ್ಕೂ ಗೊತ್ತಾಗಬೇಕು. ಒಟ್ಟಾರೆ ನೀವು ಕರಾವಳಿಯನ್ನು ಓಟ್ ಹಾಕ್ತಾರೆ ಅಂತ ಹೇಳುವ ಕಾರಣಕ್ಕೋಸ್ಕರ ನೀವು ನಿರ್ಲಕ್ಷ್ಯ ಮಾಡಿದರೆ ಇದಕ್ಕೆ ಪ್ರಾಮಾಣಿಕವಾದಂಥ ಕಾರ್ಯಕರ್ತರು, ನಿಷ್ಠಾವಂತ ಕಾರ್ಯಕರ್ತರು, ನಾನು ಸಾಯುವಾಗ ನನ್ನ ಶವದ ಮೇಲೆ BJPಯ ಧ್ವಜ ಇರಬೇಕು ಅಂತ ಹೇಳಿದವರು ಅನ್ಯಾಯ ಆದರೆ ಪ್ರತಿಭಟಿಸ್ತಾರೆ ಅಂತ ಹೇಳುವಂಥದ್ದು ಕೇಂದ್ರ ನಾಯಕತ್ವ ಗೊತ್ತಾಗಬೇಕು ಅಂತ ಹೇಳುವ ಕಾರಣಕ್ಕೋಸ್ಕರ ನಾನು ಸ್ಪರ್ಧಿಸ್ತಾ ಇದ್ದೇನೆ.
ಸರ್, ಈಗ ಮುಂದಿನ ತಿಂಗಳು
ಮುಂದಾದ್ರೆ ಹಾಗಾದ್ರೂ ನೀವು ಪಕ್ಷದ ವಿರುದ್ಧ ಹೋಗ್ಲಿಕ್ಕೆ ನೀವು
ಅಲ್ಲ, ಉಚ್ಚಾಟನೆ ಆದಮೇಲೆ ಮತ್ತೆಂತ ಇದೆ? ನಾನು ಕಾರ್ಯಕರ್ತನಾಗಿರ್ತೇನೆ ಉಚ್ಚಾಟನೆ ಆದಮೇಲೆ. ನಾನು ಹೇಳಿದಲ್ಲ, ಉಚ್ಚಾಟನೆ ಆದರೆ ನಾನು
ನೆಕ್ಸ್ಟ್ MLA ಬೇರೆ ಪಕ್ಷದಲ್ಲಿ ಅಥವಾ ಬೇರೆ ಪಾರ್ಟಿಯಲ್ಲಿ
ಅದಲ್ಲ, ಈಗ ನಿಮ್ಗೆ ಆ ಯೋಚನೆ ಬೇಡ. ನಾನು ಪದವೀಧರ ಕ್ಷೇತ್ರದಲ್ಲಿ ಗೆಲ್ತೇನೆ, ವಿಧಾನ ಪರಿಷತ್ ಸದಸ್ಯನಾಗ್ತೇನೆ. ಉಚ್ಚಾಟನೆ ಆದರೆ MLC ಆದರೆ ಬೇಗ ತಗೊಳ್ತಾರೆ, ನಾಳೆ ಸ್ಪೀಕರ್ ಆಯ್ಕೆ ಅದಕ್ಕೆಲ್ಲ ಬೇಕಾಗ್ತದೆ.
ಈಗ ಶೋಕಾಸ್ ಕೊಟ್ಟಿದ್ದಲ್ಲ, ಈಗ ಶೋಕಾಸ್ ನೋಟಿಸ್ ಹಾಕಿದ್ದಾರೆ.
ಸಾಮಾನ್ಯ 6 ವರ್ಷಕ್ಕೆ ಮಾಡ್ತಾರೆ.
ಮತ್ತೇನು ಜಗದೀಶ್ ಶೆಟ್ಟರನ್ನ ಉಚ್ಚಾಟನೆ ಆಗಿ ಒಂದು ವರ್ಷ ಆಗುವ ಮೊದಲು MP ಸ್ಥಾನಾಗಿ ಕೊಟ್ಟಿದೆ.
ಅಲ್ಲ, ಶೆಟ್ರನ್ ಮಾಡಿದ್ರು ಅಂತೇಳಿ ಭಟ್ರನ್ ಮಾಡ್ತಾರೆ.
<laughs> ಗೆದ್ರೆ ಮಾಡ್ತಾರೆ ಸರ್, ಸೋತ್ರೆ ಮಾಡಲ್ಲ, ಅದು ನನ್ಗೆ ಗೊತ್ತಿದೆ ಸರ್. ನಾನು ರಾಜಕೀಯದಲ್ಲಿ ಏನು ಅಜ್ಞಾನಿ ಅಲ್ಲ ಅಥವಾ ತಿಳಿದು ನಾನು ಎಲ್ಲ ವಿಚಾರ ಮಾಡಿಕೊಂಡು ನಾಳೆ ನನಗೆ ರಾಜಕೀಯವಾಗಿ ಎಷ್ಟು ಇದಾಗ್ತದೆ ಅಂತೆಲ್ಲ ಯೋಚನೆ ಮಾಡಿಕೊಂಡು ಮತ್ತು ವಿಶ್ವಾಸದಲ್ಲಿ ಇದರಲ್ಲಿ ಜನ ಓಟ್ ಹಾಕ್ತಾರೆ, ಜನರ ಮೇಲೆ, ಪದವೀಧರ ಮತದಾರರ ಮೇಲೆ ವಿಶ್ವಾಸ ಇಟ್ಕೊಂಡು ನಾನು ಇವತ್ತು ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇರೋದು
ಶಾಸಕರನ್ನ ಏನಾದ್ರು ಮಾಡ್ತಾರೆ ಕರಾವಳಿಯಲ್ಲಿ?
ಈ ಯಾರು ಎನ್ರೋಲ್ ಮಾಡಿದವರು ಪ್ರತಿ ಬಾರಿ ಹೊಸತಾಗಿ ಮತದಾರರನ್ನು ಮಾಡಬೇಕು. ಈಗ ಹೊಸತಾಗಿ ಒಬ್ಬ ಓಟಿಗೆ ನಿಂತರೆ ಅವನಿಗೆ ಯಾರು ಮತದಾರರು ಅಂತ ಹೇಗೆ ಗೊತ್ತಿರುತ್ತೆ?
ಸರ್. ಅದೇ ವಿಶ್ವಾಸದಲ್ಲಿ ನಾನು ನಿಂತದೀಗ.
ಮತ್ತೆ
ಈಗ ಬೇರೆ ಆದರೆ ಚಿಹ್ನೆ ಇದ್ದರೆ ನಮ್ಗೆ ಯಾರಿಗೂ, ನಮ್ಮ BJP ವೋಟರ್ಸಿಗೆ ಕಮಲ ನೋಡಿದ ಕೂಡಲೇ ಬೇರೆ ಯಾವುದಕ್ಕೂ ಓದ್ಲಿಕ್ಕಾಗಲ್ಲ. ಅವನು ಎಷ್ಟು ಕ್ಯಾಂಡಿಡೇಟ್ ಮೇಲೆ ಸಿಟ್ಟಿರಲಿ, ಯಾರಿಗಿರಲಿ, ಅದೇ ಕೈ ಅಲ್ಲಿ ಹೋಗಿ ಯಾರು ಈಚೆ ಹೋಗ್ತದೆ. ಅದು ನಾವು ಎಲ್ಲ ಕೇಸ್ಗಳಲ್ಲಿ ನಾವು ನೋಡಿದ್ದೇವಲ್ಲ. ಇದರಲ್ಲಿ ಹೆಸರು ಡಾಕ್ಟರ್ ಧನಂಜಯ ಸರ್ಜಿ, ಅದರಲ್ಲಿ ಕಾಂಗ್ರೆಸ್ ಪಕ್ಷವಂತೂ ಇರುವುದಿಲ್ಲ. ಆಯನೂರು ಮಂಜುನಾಥ್, ದಿನೇಶ್, ರಘುಪತಿ ಭಟ್ ಹೀಗೆ ಬರ್ತದೆ.
ಹೆಸರು
ಆಗ ಇದರಲ್ಲಿ ಪ್ರಿಫರೆನ್ಸ್ ಇದೆ, ಪ್ರಿಫರೆನ್ಸ್ ಓಟ್ ಸಾಕ್ಲಿಕ್ಕಿದೆ. ಮತ್ತು ಅದರಲ್ಲಿ ಯಾರು ನೋನ್ ಫಿಗರ್, ಯಾರು ಕೆಲಸ ಮಾಡಿದಂಥವ್ರು ಅವ್ರಿಗೆ ಗೊತ್ತಿದ್ದಾರೆ. ಸಾಧಾರಣ ಇವತ್ತು ನಾನು ಶಾಸಕನಾಗಿ ಕೆಲಸ ಮಾಡಿದಂಥದ್ದು ಹಿಜಾಬ್ ಇಶ್ಯೂ ಅಲ್ಲಿ ನಾನು ಯಾವ ರೀತಿ ಗಟ್ಟಿಯಾಗಿ ಯೂನಿಫಾರ್ಮ್ನ ವಿಷಯದಿಂದ ನಿಂತ್ಕೊಂಡು, ಯಾವುದೇ ಧರ್ಮದ ಪರದ್ದಲ್ಲ, ಯೂನಿಫಾರ್ಮ್ನ ವಿಷಯದ ನಿಂತ್ಕೊಂಡು ಹೈಕೋರ್ಟಲ್ಲಿ ಯಶಸ್ಸಾದ ನಮ್ಮ ನೇತೃತ್ವ, ಇದೆಲ್ಲ ಜನ ನೋಡಿದ್ದಾರೆ. ಆ ದೃಷ್ಟಿಯಿಂದ ಅವ್ರ ಕೈ ರಘುಪತಿ ಭಟ್ರಿಗೆ ಹೋಗ್ತಾರೆ ಅಂತ ಹೇಳೋದು ವಿಶ್ವಾಸ ಇದೆ. ಅದೇ ನಾನು ಕೇವಲ ಮತದಾರ, ಪದವೀಧರ ನೋಂದಾಯಿತ ಮತದಾರರನ್ನೇ ವಿಶ್ವಾಸ ಇಟ್ಕೊಂಡು
ಎಷ್ಟು ಎನ್ರೋಲ್ ಆಗಿದೆ ಈಗ? ಟೋಟಲ್ ವೋಟರ್ಸ್ ಎಷ್ಟಿದ್ದಾರೆ ಈ 5
ಒಟ್ಟು 85,000ದಷ್ಟು ಆಗಿದೆ.
85.
ಉಡುಪಿಯದಷ್ಟು.
ಉಡುಪಿ ಜಿಲ್ಲೆ.
ಉಡುಪಿ 16,500 ಆಗಿದೆ. ಇಲ್ಲಿ ಒಂದು 21,000, ಒಟ್ಟು ಇಲ್ಲಿ ಒಂದು 38,000 ನಮ್ಮ ಎರಡು ಜಿಲ್ಲೆಯದಿದೆ. ನಾನು ಅದರ ಮೇಲೆ ವಿಶೇಷವಾದ ವಿಶ್ವಾಸನ ಇಟ್ಕೊಂಡವನು. ಕರಾವಳಿಯ ಭಾಗದ ಜನ ಒಬ್ಬ ಕರಾವಳಿಯಲ್ಲಿ ಕೊಡಬೇಕಿತ್ತು ನ್ಯಾಯಯುತವಾಗಿ. ಮತ್ತು ನಾಲ್ಕು ಕ್ಯಾಂಡಿಡೇಟ್ಸ್ ಇದ್ದಾರೆ ಮತ್ತು ಸ್ವಲ್ಪ ಪದವಿ ಜಾಸ್ತಿ ಇದ್ದಾರೆ. ಮತ್ತು ಇದರಲ್ಲಿ ಏನು ಅಂದರೆ ಚಿಹ್ನೆ ಇಲ್ಲದಿದ್ದರಿಂದ ಸಾಧನೆಯನ್ನು ನೋಡಿ ಓಟ್ ಹಾಕ್ತಾರೆ. ಅದೇ ನನಗೆ ಸರ್, ನನಗೆ ಓನ್ಲಿ ಕಾನ್ಫಿಡೆನ್ಸ್, ನಾನು ಶಾಸಕನಾಗಿ ಮಾಡಿದಂಥ ಕೆಲಸದ ಆಧಾರದ ಮೇಲೆ ನನಗೆ ಓಟ್ ಹಾಕ್ತಾರೆ ಅಂತ ಹೇಳುವಂಥ ಒಂದೇ ವಿಶ್ವಾಸ, ಮತ್ತೆ ಯಾವ ವಿಶ್ವಾಸ ಇಲ್ಲ. ಆ ಭರವಸೆಗಳು ಸಿಕ್ಕಿದೆ ನನಗೆ ತುಂಬ ಜನರ, ಸುಮ್ಮನೆ ನಾನು ನಿಲ್ಲಿಲ್ಲ. ಸ್ನೇಹಿತರಿಗೆ ಸ್ವಾಗತ.
ಕೆಲವು ಹಲವಾರು ಸಮಸ್ಯೆಗಳು, ಜಟಿಲವಾದ ಸಮಸ್ಯೆಗಳಿವೆ, ಕೊರತೆಗಳು ಅಂತ ಹೇಳ್ಬೋದು ಅದು.
ನನ್ನ ಕೆಲಸದ.